ನಿಮ್ಮ ನಿಮ್ಮ ಜಿಲ್ಲೆಯಿಂದ ಮತ್ತು ಜಿಲ್ಲಾಧ್ಯಕ್ಷರು ಜವಾಬ್ದಾರಿಯನ್ನು ತಗೋಬೇಕು. ನಿಮ್ಮ ಜಿಲ್ಲೆಯಿಂದ ಕನಿಷ್ಠ ಪ್ರತಿ ಹತ್ತಿರದ ಜಿಲ್ಲೆಗಳನ್ನು ಬಿಟ್ಟು ದೂರದ ಜಿಲ್ಲೆಗಳು ಕನಿಷ್ಠ ಒಂದು ಕ್ಷೇತ್ರಕ್ಕೆ 100 ಜನ, ಒಂದು ತಾಲೂಕಿಗೆ ಒಂದು ಕ್ಷೇತ್ರಕ್ಕೆ 100 ಜನ, ಅದಕ್ಕಿಂತ ಹೆಚ್ಚು ಜನ ಬಂದರೂ ಕೂಡ ತೊಂದರೆ ಇಲ್ಲ. ಆ ರೀತಿಯಾಗಿ ಜನ ಸೇರಿಸ್ತಕ್ಕಂಥ ಕೆಲಸ ಆಗಬೇಕು. ಇದು ಜನ 2 ಲಕ್ಷ, 3 ಲಕ್ಷ, 5 ಲಕ್ಷ ಸೇರಿಸೋದು ಬಹಳ ಮುಖ್ಯ ಅಲ್ಲ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ. ಎಲ್ಲರೂ ಭಾಗವಹಿಸಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರ ರಾಜ್ಯದ ಎಲ್ಲ 224 ಕ್ಷೇತ್ರಗಳಿಂದ ಕೂಡ ನಮ್ಮ ಮುಖಂಡರುಗಳು ಬರಬೇಕು, ಕಾರ್ಯಕರ್ತರು ಬರಬೇಕು, MLAಗಳು ಬರಬೇಕು, ಮಾಜಿ MLAಗಳು ಬರಬೇಕು, MLCಗಳು ಬರಬೇಕು, ಸಂಸದರುಗಳು ಬರಬೇಕು, ಮಾಜಿ ಸಂಸದರುಗಳು ಬರಬೇಕು. ಆ ರೀತಿಯಾಗಿ ಏರ್ಪಾಡು ಮಾಡ್ತಕ್ಕಂಥದ್ದು, ಆ ಜವಾಬ್ದಾರಿಯನ್ನು ಹೊತ್ಕೊಳ್ತಕ್ಕಂಥದ್ದು ಮಂತ್ರಿಗಳು, ಜಿಲ್ಲಾಧ್ಯಕ್ಷರುಗಳು ಮತ್ತು ಶಾಸಕರುಗಳು ಈ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. 27ನೇ ತಾರೀಕು ಬೆಳಿಗ್ಗೆ ಅಲ್ಲ, 21ನೇ ತಾರೀಕು ಬೆಳಿಗ್ಗೆ, ಜನವರಿ 21 ಬೆಳಿಗ್ಗೆ ಸುಮಾರು 10:30 ಗಂಟೆಗೆ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನ ವಿಧಾನಸೌಧ ಪಕ್ಕದಲ್ಲೇ, ಸಾರಿ, ಸುವರ್ಣಸೌಧದ ಪಕ್ಕದಲ್ಲೇ ಅಲ್ಲಿ ಅನಾವರಣ ಆಗ್ತದೆ. ಈಗಾಗಲೇ ಪುತ್ಥಳಿ ಎಲ್ಲ ತಯಾರಾಗಿದೆ. ಅಲ್ಲಿ ಒಂದು ಕಾರ್ಯಕ್ರಮ ಕೂಡ ನಡೀತದೆ. ಅದು ಸರ್ಕಾರದ ಕಾರ್ಯಕ್ರಮ. ಅದಕ್ಕೆ ಲೋಕಸಭಾ ಸ್ಪೀಕರು, ವಿಧಾನ ಪರಿಷತ್ತಿನ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರುಗಳು, ಎರಡು ಸದನಗಳಲ್ಲಿ ಅಧ್ಯಕ್ಷರು ಮತ್ತು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ತಿನ ಲೋಕಸಭಾ ಇವರು ಅಧ್ಯಕ್ಷರುಗಳು ಮತ್ತೆ ಅಲ್ಲಿಯ ಭಾಗದ ಪಾರ್ಲಿಮೆಂಟ್ ಮೆಂಬರು ಮೂರು ಜನ ಪಾರ್ಲಿಮೆಂಟ್ ಬರ್ತಾರೆ. ಒಂದು ಕಾರವಾರದ ಪಾರ್ಲಿಮೆಂಟ್ ಮೆಂಬರು, ಬೆಳಗಾಂನಲ್ಲಿ ಎರಡು ಜನ ಲೋಕಸಭಾ ಸದಸ್ಯರು. ಇವರು ಇಷ್ಟು ಜನ ಮತ್ತೆ ದೇಶದಿಂದ ಬರ್ತಕ್ಕಂಥ ಪ್ರಮುಖರು ಅವರೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ.